ಪಾಟೀಲ್ ಇರ್ಬೋದು, ಸಹಕಾರ ಕ್ಷೇತ್ರನೇ ಮುಂದೆ ನಾಯಕರೇ ಆಗ್ತಾ ಇದ್ದದ್ದು ಮೊದಲಿಂದ ಕೂಡ. ಒಂದು ಆರ್ಥಿಕತೆ, ಇನ್ನೊಂದು ನಾಯಕತ್ವ. ರಾಮಕೃಷ್ಣ ಹೆಗಡೆ ಅವರು ಸೆಕೆಂಡ್ ಲೈನ್ ಲೀಡರ್ಶಿಪ್ ತಂದರು ನಜೀರ್ ಸಾಬ್ರು ಅವರು. ಜಿಲ್ಲಾ ಪರಿಷತ್ತಲ್ಲೂ ತಾಲೂಕಿನಿಂದವರೇ ಪ್ರಧಾನರಾದವರೇ ಎಮ್ ಎಲ್ ಎಗಳಿದ್ದಾರೆ. ಬಹಳ ಜನ ಸಹಕಾರ ಕ್ಷೇತ್ರ ಬಂದಿದ್ದವರೇ ಇದ್ದಾರೆ. ಆದರೆ ಇವತ್ತು ಈ ಒಂದು ನಿಮ್ಗೆ ಒಂದು ಫಸ್ಟ್ ಒಂದು ಮಾತನ್ನು ಕೇಳ್ತೀನಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ರಾಜಣ್ಣವರು ಸಹಕಾರ ಸಚಿವರಾಗಿ, ಎಚ್ ಕೆ ಪಾಟೀಲ್ ಕಾನೂನು ಸಚಿವರಾಗಿ ಬಂದ ಮೇಲೆ ಒಂದು ಸಮಿತಿಯನ್ನು ನೇಮಕ ಮಾಡ್ತಾರೆ. ಸಹಕಾರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ತಿದ್ದುಪಡಿಗಳನ್ನು ಮಾಡ್ತಕ್ಕಂಥ ಅಮೆಂಡ್ಮೆಂಟ್ ಸಮಿತಿಯನ್ನು ಮಾಡಿದ್ದಾರೆ. ಇಲ್ಲೇ ಲಕ್ಷ್ಮಣ್ ಸವದಿಯವರು ಸಹಕಾರ ಸಚಿವರಾಗಿದ್ದರು, ಈಗ ಶಾಸಕರಾಗಿದ್ದಾರೆ, ಅವರೇ ಅಧ್ಯಕ್ಷರು. ಅಧ್ಯಕ್ಷರೇ ನಾನು ನಿಮ್ಗೆ ಎಸ್ ಆರ್ ಪಾಟೀಲ್ ಇದ್ರು, ನಮ್ಮ ಅರೆ ಅರೆಬೈಲು ಶಿವರಾಮ್ ಮಾಜಿ ಮಂತ್ರಿಗಳು, ಷಡಾಕ್ಷರಿ ಅವರು ಇಲ್ಲೇ ಇದಾರೋ ಇಲ್ಲೋ ಗೊತ್ತಿಲ್ಲ, ಕೆ ಷಡಾಕ್ಷರಿ ಅವರು ಇದ್ದೀರಾ, ರಾಜೇಂದ್ರ ಕುಮಾರ್ ಅವರು, ಎಚ್ ಎಸ್ ರಮಣರೆಡ್ಡಿ ಅವರು, ಎಲ್ಲ ತಜ್ಞರ ಸಮಿತಿಯನ್ನ ನೇಮಕ ಮಾಡಿ ಆ ಸಮಿತಿಯ ಇಗ್ನೋರ್ ಮಾಡಿ ಈ ಕಾಯ್ದೆಯನ್ನು ತಂದು ವಿಧಾನಮಂಡಲದಲ್ಲಿ ಎಚ್ ಕೆ ಪಾಟೀಲ್ ಮಂಡಿಸ್ತಾ ಇದ್ದೀರಲ್ಲ ನೀವು ಹಿರಿಯ ಸಹಕಾರಿಯಾಗಿ, ಇದು ನ್ಯಾಯಸಮ್ಮತವೇ ಅನ್ನೋದನ್ನ ಒಂದು ಬಾರಿ ಯೋಚನೆ ಮಾಡಬೇಕು. ಇದೆಲ್ಲರಿಗೂ ಸೇರಿದ್ದು. ದಯವಿಟ್ಟು ಯಾವ ಪಕ್ಷ ನೀವು ಎಲ್ಲರೂ ಕೂಡ ದೇಶದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಸಹಕಾರ ಕ್ಷೇತ್ರ ಇರ್ತಕ್ಕಂಥದ್ದು. ಇದರಲ್ಲಿ ನಾನು ತಮ್ಗೆ ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ, ನಮ್ಮ ಭಾರತ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಒಂದು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಹೇಳ್ತಾರೆ, ಎನ್ ಡಿ ಡಿ ಬಿ ನೇತೃತ್ವ ವಹಿಸಲು ಕೋರಿಕೊಂಡಾಗ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರು ಸರ್ಕಾರದ ಹಸ್ತಕ್ಷೇಪ ಇಲ್ಲದಿದ್ದರೆ ಮಾತ್ರ ಎನ್ ಡಿ ಡಿ ಬಿ ನೇತೃತ್ವ ವಹಿಸಿಕೊಳ್ಳದ ತಿಳಿಸಿರು ಅವರು. ಸದರಿಯವರ ಷರತ್ತನ್ನು ಮಾನ್ಯ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಒಪ್ಪಿಕೊಂಡು ವರ್ಗೀಸ್ ಕುರಿಯನ್ಗೆ ಎನ್ ಡಿ ಡಿ ಬಿ ಉಸ್ತುವಾರಿಯನ್ನು ವಹಿಸಿದರು. ಇದರಿಂದಾಗಿ ರಾಷ್ಟ್ರದಲ್ಲಿ ಇವತ್ತು ಕ್ಷೀರ ಕ್ರಾಂತಿ ಆಗಿದೆ. ನಾಲ್ಕೂವರೆ ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ ದೇಶದಲ್ಲಿ ಇವತ್ತು. ಅವರು ಹೇಳ್ತಾರೆ ಯಾವಾಗಲೂ ಕೂಡ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಇದ್ರೆ ಅಂತೇಳಿ ಅವ್ರು ಒಪ್ಕೊಂಡು ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು ಅಧ್ಯಕ್ಷರೇ. ಆದರೆ ಇವತ್ತು ನಮ್ಮ ಎಚ್ ಕೆ ಪಾಟೀಲ್ ಅವರು ಮಾತಾಡುವ ಒಂದು ಮಾತು ಹೇಳಿದ್ರು, ಸಾ ಏನು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಮಂಡಲ ಪಂಚಾಯಿತಿಯಲ್ಲಿ ಸಾಮಾಜಿಕ ಕಳಕಳಿ ನ್ಯಾಯ ಕೊಟ್ಟಿದ್ದೀವಿ, ಅದನ್ನ ಇದರಲ್ಲೂ ತರ್ತಾ ಇದ್ದೀವಿ ಅಂತೇಳಿ. ನೀವು ಹಿರಿಯ ಸಹಕಾರಿಗಳಾಗಿ ಗ್ರಾಮ ಪಂಚಾಯಿತಿಗಳಿಗೆ ಈ ಸಹಕಾರ ಕ್ಷೇತ್ರ ಹೋಲಿಸ್ಬೋದೆ? ಸ್ವಾಯತ್ತತೆ ಸ್ವಾತಂತ್ರ್ಯ ಇರ್ತಕ್ಕಂಥ ಸಹಕಾರ ಕ್ಷೇತ್ರ ಇದು. ಸ್ವಾಯತ್ತತೆ ಸ್ವಾತಂತ್ರ್ಯ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸರ್ಕಾರಕ್ಕೆ ಹೋಲಿಸ್ತಿರಲ್ಲ ನೀವು, ಸರ್ಕಾರನ ಇದು, ಸರ್ಕಾರದಿಂದ ನಡೀತಾ ಇದೆ ಇದು. ಅಧ್ಯಕ್ಷರೇ, ಸಹಕಾರ ಸಂಘಗಳ ನೌಕರರು ಸರ್ಕಾರದ ನೌಕರರಲ್ಲ, ಸಹಕಾರ ಸಂಘದ ವ್ಯಾಪ್ತಿ ಹಳ್ಳಿಯಿಂದ ಡೆಲ್ಲಿವರೆಗಿದೆ. ಸಹಕಾರ ಸಂಘ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಅದರ ವೆಚ್ಚವನ್ನು ತಾನೇ ಭರಿಸುತ್ತದೆ. ಸಹಕಾರ ಸಂಘವು ಆರ್ಥಿಕ ಸಂಸ್ಥೆಯನ್ನಾಗಿ ತನ್ನದೇ ಬಂಡವಾಳದ ಮೂಲಕ ಕಾರ್ಯ ಚಟುವಟಿಕೆಗಳನ್ನು ಜರುಗಿಸುತ್ತದೆ. ಯಾವುದೇ ಸಹಕಾರ ಸಂಘವು ಸಹಕಾರ ಅಡಿ ನೋಂದಣಿಯಾಗಿರ್ತಕ್ಕಂಥದ್ದು. ಯಾವುದೇ ಸಹಕಾರ ಸಂಘವನ್ನು ಸಮಾಪನಗೊಳಿಸಬಹುದು. ಆದರೆ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿಯ ನೌಕರರು ಸರ್ಕಾರದ ನೌಕರರು, ಪಂಚಾಯಿತಿ ವ್ಯಾಪ್ತಿಯು ಸೀಮಿತವಾಗಿದೆ. ಗ್ರಾಮ ಪಂಚಾಯಿತಿಗೆ ಗ್ರಾಮ ಪಂಚಾಯತ್ ತೆರಿಗೆಗಳನ್ನು ಸಂಗ್ರಹಿಸುವ ಅಧಿಕಾರವನ್ನು ಹೊಂದಿರುತ್ತದೆ. ಸರ್ಕಾರವು ಅನುದಾನವನ್ನು ಒದಗಿಸುತ್ತದೆ. ಪಂಚಾಯಿತಿಯು ಸರ್ಕಾರದ ನಿರ್ದೇಶನದಂತೆ ಕೆಲಸ ನಿರ್ವಹಿಸುತ್ತದೆ. ಪಂಚಾಯಿತಿಯನ್ನು ನೋಂದಣಿ ಮಾಡುವ ಅಗತ್ಯ ಇಲ್ಲ, ಅದನ್ನು ಸಮಾಪನೆಗೊಳಿಸುವ ಪ್ರಶ್ನೆಯೇ ಇಲ್ಲ ಅಧ್ಯಕ್ಷರೇ. ಇವತ್ತು ಇದೇ ಕೇಂದ್ರ ಸರ್ಕಾರದಲ್ಲಿ ಏನು ಬಹಳಷ್ಟು ವರ್ಷಗಳಿಂದ ಕೇಂದ್ರದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ ಜವಾಹರ್ಲಾಲ್ ನೆಹರೂರಿಂದ ಹಿಡಿದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ ಹಿಡಿದು ಈ ಕ್ಷೇತ್ರಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರ. ಆದರೆ ಇವತ್ತು ಕರ್ನಾಟಕ ಸಹಕಾರ ಕಾಯ್ದೆಗೆ ತಿದ್ದುಪಡಿ ತಂದು ಇವತ್ತೇನು ಮಾಡ್ತಾ ಇದ್ದೀರಿ? ಹಿಂದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಅರ್ಧನಾರೀಶ್ವರನ್ ಸಮಿತಿ ವರದಿ ಓದಿದ್ದೀರಿ ನೀವು, ಚೌಧರಿ ಬ್ರಹ್ಮಪ್ರಕಾಶ್ ಸಮಿತಿ ಓದಿದ್ದೀರಿ ನೀವು, ವೈದ್ಯನಾಥನ್ ಸಮಿತಿ ಓದಿದ್ದೀರಿ ನೀವು. ಸ್ವಾತಂತ್ರ್ಯವಾಗಿರ್ಬೇಕು, ಸ್ವಾಯತ್ತತೆ ಇರಬೇಕು, ಸ್ಥಳೀಯ ಸಂಸ್ಥೆಗಳಿಗೆ ನಾಮಿನೇಷನ್ ಮಾಡುವಂಗಿಲ್ಲ. ಏನಿದ್ರು ಕೂಡ ಜಿಲ್ಲಾ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್ಗೆ ಒಂದೇ ಒಂದು ನಾಮಿನಿ ಮಾಡಬೇಕು, ನೂರು ಕೋಟಿ ಇದ್ರೂ ಕೂಡ ಒಂದೇ ಒಂದು ನಾಮಿನೇಷನ್ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿದೆ ಅಧ್ಯಕ್ಷರೇ. ಇವತ್ತು ಅಷ್ಟೇ ಅಲ್ಲ ಅಧ್ಯಕ್ಷರೇ, ಇವತ್ತು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ ಅಧ್ಯಕ್ಷರೇ, ಇವತ್ತು ಭಾರತ ಸರ್ವೋಚ್ಚ ನ್ಯಾಯಾಲಯವು general manager Kisan cooperative Chini mills L T D Sultanpur Uttar ಪ್ರದೇಶದಲ್ಲಿ ಅವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿ ಉತ್ತರ ಸರ್ಕಾರ ಸದ ಉತ್ತರ ಪ್ರದೇಶ ಹೋಗಿತ್ತು ಕೋರ್ಟ್ಗೆ. ಐವತ್ತರಷ್ಟು ಷೇರು ಬಂಡವಾಳ ಹೊಂದಿದ್ದರೂ ಸಹ ಅದು ಸಂವಿಧಾನದ ಅನುಚ್ಛೇದ ಹನ್ನೆರಡರ ವ್ಯಾಪ್ತಿಯಡಿಯಲ್ಲಿ ಬರುವುದಿಲ್ಲವೆಂದು ಸ್ಪಷ್ಟಪಡಿಸಿದೆ. ಮತ್ತೊಂದು ಎರಡ್ ಸಾವಿರದ ಆರರಲ್ಲಿ ಕರ್ನಾಟಕದ ಭದ್ರ ಸಹಕಾರ ಸಕ್ಕರೆ ಕಾರ್ಖಾನೆ ಹರಿಹರ ಇದರ ನೌಕರರ ಅರ್ಜಿಯಲ್ಲಿ ಭಾರತ ಸರ್ವೋಚ್ಚ ನ್ಯಾಯಾಲಯವು ಸರ್ಕಾರದ ಬಂಡವಾಳವು ಶೇಕಡ ಐವತ್ತಕ್ಕಿಂತ ಹೆಚ್ಚು ಜಾಸ್ತಿ ಇದ್ದರೂ ಸಹ ಸದರಿ ಕಾರ್ಖಾನೆ ಭಾರತೀ ಸಂ ಭಾರತ ಸಂವಿಧಾನದ ಅನುಚ್ಛೇದ ಹನ್ನೆರಡರಲ್ಲಿ ಬರುವುದಿಲ್ಲವೆಂದು ಸ್ಪಷ್ಟಪಡಿಸುತ್ತದೆ. ಆ ನಂತರದ ಅನೇಕ ತೀರ್ಪುಗಳಲ್ಲಿ ಇದೇ ಅಭಿಪ್ರಾಯವನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಆದರೆ ನೀವು ಸಹಕಾರ ಸಂಘವನ್ನ ತೆಗೆದು ಯಾವ್ಯಾವ ಸಂಘಗಳಿದ್ದಾವೆ ಅವೆಲ್ಲವೂ ಕೂಡ ಒಂದೇ ಕ್ಯಾಟಗರಿ ಬರ್ತವೆ, ಅವೆಲ್ಲನೂ ನಾಮಿನಿ ಮಾಡ್ತೀವಿ, ಅಲ್ಲಿ ಅಧ್ಯಕ್ಷಗಳಾಗ್ತೀವಿ. ಈ ರೀತಿ ನೀವು ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ಇವತ್ತು ಯೋಚನೆ ಮಾಡಿ ಅಧ್ಯಕ್ಷರೇ. ನಿಮ್ಗೊಂದು ಮಾತು ಹೇಳಕ್ ಬಯಸ್ತೇನೆ ಅಧ್ಯಕ್ಷರೇ, ಡಿ ಸಿ ಸಿ ಬ್ಯಾಂಕ್ ನಲವತ್ತೈದು ಸಾವಿರ ಕೋಟಿ ಡಿಪಾಸಿಟ್ ಇದೆ, ಕ್ರೆಡಿಟ್ ನಲವತ್ತು ಸಾವಿರ ಕೋಟಿ ಡಿಪಾಸಿಟ್ ಇದೆ, ಅಪೆಕ್ಸ್ ಹನ್ನೆರಡು ಸಾವಿರ ಕೋಟಿ ಇದೆ, ಸೌಹಾರ್ದದಲ್ಲಿ ನಲವತ್ತು ಸಾವಿರ ಕೋಟಿ ಇದೆ. ಅಧ್ಯಕ್ಷರೇ, ಇವತ್ತು ಪ್ರತಿಯೊಬ್ಬ ಇವತ್ತು ಇಂಥ ಒಂದು ರಾಜ್ಯದಲ್ಲಿ ನಲವತ್ತೇಳು ಸಹಕಾರ ಸಂಘಗಳಲ್ಲಿ ಮೂವತ್ತೇಳು ಸಾವಿರ ಸಕ್ರಿಯ ಸಹಕಾರ ಸಂಘಗಳಿದ್ದಾವೆ, ಇಪ್ಪತ್ತೈದು ಸಾವಿರ ಸಹಕಾರ ಲಾಭಾಂಶದಲ್ಲಿದ್ದಾವೆ, ಐದರಿಂದ ಆರು ಲಕ್ಷ ಆರು ಲಕ್ಷ ಇವ್ರ ಪ್ರಕಾರ ಡೈರೆಕ್ಟರ್ಗಳಾದರೆ ನೀವೇ ಇವತ್ತು ಮಾಡಿದ್ದೀರಿ. ಏನು ಮಾಡಿದ್ದೀರಿ? ಆರು ಜನ ಚುನಾಯಿತ ಪ್ರತಿನಿಧಿಗಳಲ್ಲಿ ನಿರ್ದೇ ರಿಸರ್ವೇಷನ್ ಇದೆ, ರಿಸರ್ವೇಷನ್ ಇದೆ, ಆರು ಜನ ಕೊಟ್ಟಿದ್ದೀರಿ. ಈಗ ಮೂರು ಜನ ಕೊಡ್ತಾ ಇದ್ದೀರಿ. ಯಾರು ಕೊಟ್ಟಿದ್ದೀರಿ? ಒಂದು ಎಸ್ ಸಿ, ಒಂದು ಎಸ್ ಟಿ, ಒಂದು ಜನರಲ್ ಲೇಡಿ. ಹಂಗಾರೆ ಇಪ್ಪತ್ತು ಲಕ್ಷ ಹಿಂದುಳಿದ ವರ್ಗದವ್ರು ಎಲ್ಲೋದ್ರು? ಅವ್ರನ್ನ ಕಾಣಲಿಲ್ಲ ಕಣ್ಣಿಗೆ ನಿಮಗೆ? ಹಿಂದುಳಿದ ವರ್ಗದವರು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗ ಕಟ್ಟಿದ್ದಾರೆ ಆವತ್ತಿಂದ ಮುಖ್ಯಮಂತ್ರಿಗಳಾಗಿ. ಯಾಕಿಲ್ಲ ಸ್ವಾಮಿ ಹಿಂದುಳಿದ ವರ್ಗಕ್ಕೊಂದು ತೋರಿಸಿಲ್ಲ ನೀವು? ಯಾಕೆ ಮಾಡಿಲ್ಲ ನೀವು ಇದನ್ನ? ಏನು ಸ್ವಾಮಿ ನೀವು ಎಸ್ ಸಿಗಳಿಗೆ ನಮ್ಮನ್ನ ಧರಣಿ ಮಾಡಿದ್ರು ಹೋದ್ ಸರಿ ಮಾತಾಡಿರುವತ್ತಿಗೆ ನಾನೊಬ್ಬ ಯೂನಿಯನ್ನಲ್ಲಿ ರಾಜೀನಾಮೆ ಕೊಟ್ಟು ದಲಿತ ಗ್ರಾಜುಯೇಟ್ ಅಧ್ಯಕ್ಷರು ಮಾಡಿದ್ದೀನಿ ಯೂನಿಯನ್ಗೆ, ರಾಜ್ಯದಲ್ಲಿ ಯಾರೂ ಮಾಡಿಲ್ಲ. ಅಧ್ಯಕ್ಷರೇ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ಆ ಎಸ್ ಸಿ ಎಸ್ ಟಿ ಹಿಂದುಳಿದವರು ನಾಮಿನಿ ಮಾಡಿಬಿಟ್ಟು ಡೈರೆಕ್ಟರ್ ಹಾಕಿದ್ರೆ ವರ್ಷಕ್ಕೊಂದು ಸಾರಿ ನೀನು ಆಸ್ತಿ ವಿವರ ಘೋಷಣೆ ಮಾಡು ಅಂತ ಹೇಳ್ತಿರಲ್ಲ ಅವನಿಗೆ, ಅವ್ನಿಗೇನು ಗೊತ್ತಿದೆ? ಹೆಬ್ಬೆಟ್ಟು ಹೊತ್ತವ್ರು ಇದ್ದಾರೆ, ಅವ್ರು ತೆಗೆದು ಪ್ರತಿ ವರ್ಷ ಆಸ್ತಿ ಘೋಷಣೆ ಮಾಡು, ಇಲ್ಲದೆ ಇದ್ರೆ ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ, ಡಿಸ್ಕ್ವಾಲಿಫೈ. ಸರ್ಕಾರ ಸಹಕಾರ ನಿಮ್ದಾ? ಸರ್ಕಾರದ ಹಣ ಕೊಟ್ಟಿದ್ದೀರಾ? ತೋರಿಸಿ, ಎಷ್ಟು ಕೊಟ್ಟಿದ್ದೀರಿ ತೋರಿಸಿ. ಯಾವ ಸಂಘಕ್ಕೆ ಕೊಟ್ಟಿದ್ದೀರಿ ತೋರಿಸಿ ನೋಡೋಣ. ಯಾವ ಸಂಘಕ್ಕೆ, ಯಾವ ಸಂಘಕ್ಕೆ ಸರ್ಕಾರ ಹಣ ಕೊಟ್ಟಿದ್ದೀರಿ ತೋರಿಸಿ.
ಆಯ್ತು, ಬೆಂಚ್ ಇರಲಿ ನಂದು.
ಯಾವ ಕೊಡಿ, ಎಲ್ಲಿ ಕೊಟ್ಟಿದ್ದೀರಾ ಹಣ ಕೊಟ್ಟಿದ್ದೀರಾ? ನೂರಾರು ವರ್ಷದಿಂದ ಸಹಕಾರ ಸಂಘ ಹಣ ಕೊಟ್ಟಿಲ್ಲ. ಶೇರ್ಧನ, ಡಿಪಾಸಿಟ್ ಹಣ, ಸಾಲ ಕೊಡ್ತಾರೆ, ಅದು ಅಭಿವೃದ್ಧಿ ಆಗ್ತಾರೆ ಅವರು. ಇದ್ರ ಮೇಲೆ ಹಾಕ್ಸ್ಕೋಬೇಕು ಕಣ್ಣು ನಿಮ್ಗೆ. ಯಾಕೆ ಕಣ್ಣು? ಸ್ವಯ ಸ್ವಾಯತ್ತದ ಸಂಸ್ಥೆಗಳು, ಸ್ವಾತಂತ್ರ್ಯ ಸಂಸ್ಥೆಗಳು ಹಿಂದಿನ ಕಾಲದಿಂದ ಪುರಾತನ ಕಾಲದಿಂದ ಬಂದ್ ಸ್ವಾಮಿ, ನೀವು ಒಂದು ವರ್ಷ ಆಗಲಿ ಮೆಂಬರ್ ಆಗಿ ಅನುಭವ ಆಗಲಿ, ಆಮೇಲೆ ಚುನಾವಣೆ ಭಾಗವಹಿಸಿ ಅಂದರೆ ನೀವು ತೆಗೆದು ಈ ತಿಂಗಳು ಸೊಸೈಟಿ ರಿಜಿಸ್ಟರ್ ಮಾಡ್ತೀರಿ, ಅವನ್ನ ವೋಟಿಂಗ್ ರೈಟ್ ಕೊಡ್ತೀರಿ, ಅವನ ಅಧ್ಯಕ್ಷ ಆಗ್ಬೋದು, ಅವ್ನು ಕಂಟೆಸ್ಟ್ ಮಾಡ್ಬೋದು. ಸಹಕಾರ ಸಂಘಗಳು ಈಗಲೇ ಕುಂಠಿತ ಆಗಿದ್ದಾವೆ. ಈ ಉದಾರೀಕರಣ ಜಾಗತೀಕರಣ ಜಾರಿ ಬಂದ್ಮೇಲೆ ಕಂಪ್ನಿಗಳು ಬಂದ್ಬಿಟ್ಟು ಯಾವ್ಯಾವ ಸೊಸೈಟಿಲಿ ಪಡಿತಾರೆ ಅವರೇ ಇಂತ ಇದ್ರು, ಉಪಕರಣ ಅವರೇ ಇಂತಿದ್ರು. T A P C M ಎಸ್ಗಳು ಅರ್ಧ ಮುಳುಗೋಗವೆ. ಫೀಲ್ಡ್ ಬ್ಯಾಂಕ್ ಷಡಾಕ್ಷರಿ ಇಲ್ಲಿ ಅವರೇ, ಅಲ್ಲಿ ಬಿ ಎಸ್ ವಿಶ್ವನಾಥ್ ಇದ್ರು ನಬಾರ್ಡಿಂದ ತೋಟಗಾರಿಕೆ ಆಗಿರೋದು ಅದರಿಂದ ತೆಂಗು ತೋಟಗಾರಿಕೆ ಇವತ್ತು ರೈತ ಉಳಿದಿರೋದು ಅದರಿಂದ. ಇಂಥ ಒಂದು ಸ್ಥಿತಿಲಿರ್ತಕ್ಕಂಥ ಸಂಸ್ಥೆನ ಬೆಳೆಸೋದು ಬಿಟ್ಟು ಪೂರಕವಾಗಿರ್ಬೇಕೇ ಹೊರತು ಸರ್ಕಾರ ಯಾವತ್ತೂ ಕೂಡ ಕೆಲವೊಂದು ಮಾಡಿದ್ರೆ ನಾನು ಸ್ವಾಗತ ಮಾಡ್ತೀನಿ, ಕೆಲವರು ಮೆಂಬರೇ ಮಾಡ್ಕೊಳ್ಳಿಲ್ಲ ಯೂನಿಯನ್ಗಳಲ್ಲಿ ಮಾಡಬೇಕು ಅಂತ ಮಾಡಿದ್ದೀರಿ, ಕೆಲವನ್ನ ನಾನು ಅಭಿನಂದಿಸ್ತೀನಿ ಅದಕ್ಕೆಲ್ಲ. ಆದರೆ ಈ ರೀತಿ ಸರ್ಕಾರ ಸಹಕಾರನೇ ಬೇರೆ, ಸರ್ಕಾರನೇ ಬೇರೆ.
ಓಕೆ
ಸರ್ಕಾರ ಅಂತ ತಿಳ್ಕೊಂಡು ನೀವು ಕೆ ಎಚ್ ಪಾಟೀಲ್ ಜೊತೆಯವ್ರು, ನಾನು K H Patil Reddy Congress, ಅವ್ರ ಪುತ್ತೂರು ಕೆ ಎಚ್ ಕೆ ಪಾಟೀಲ್ರು. ಇವ್ರು ಎಸ್ ವಿ ಎಸ್ ವಿಶ್ವನಾಥ್ ಬಿಟ್ರೆ ಇಂಟರ್ನ್ಯಾಷನಲ್ ಲೀಡರ್ ನೀವು. ನೀವು ಈ ರೀತಿ ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ಪರಿಸ್ಥಿತಿ ತಂದ್ರೆ ರಾಜ್ಯ ಜನ ಏನಾಗಬೇಕು ಸ್ವಾಮಿ? ಅನುಭವ ಇಲ್ಲ.
ಓಕೆ
ತೋಟಗಾರಿಕೆ ಸಹಕಾರ ಸಂಘ ಅದೇ, ಯಾರು ತೋಟಗಾರಿಕೆ ಮಾಡ್ತಾರೆ ಅವನು ತೋಟಗಾರಿಕೆ ಸಂಘ ಮಾಡ್ತಾನೆ, ಹೌಸಿಂಗ್ ಸೊಸೈಟಿ ಮಾಡ್ತಾನೆ, ಯಾರು ಸೈಟ್ಗಳು ಮಾಡ್ತಾರೆ ಲೇಔಟು ಅವ್ರು ಮಾತ್ರ ಸದಸ್ಯರಾಗ್ತಾರೆ, ಅವ್ರು ಮಾತ್ರ ಸದಸ್ಯರಾಗ್ತಾರೆ. ನೀವೇನು ಗೊತ್ತಿಲ್ಲದೆ ಇರೋರ್ನ ಏನೇನೋ ತಂದು ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರನ.
ಓಕೆ ಬಾಲಕೃಷ್ಣ.
ನಿಮ್ ಬರೆದು ಬಿಡಿ, ಇತಿಹಾಸದಲ್ಲಿ ಬರೆದು ಬಿಡಿ, ಕ್ಲೋಸ್ ಮಾಡಿ. ಹಿಂಗೆ ಮಾಡೋ ಬದಲು ಕ್ಲೋಸ್ ಮಾಡಿಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ಗೆ ನಮಸ್ಕಾರ ಮಾಡ್ತೀವಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರೆದು ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಟದಲ್ಲಿ ಬರೆದ್ಬಿಟ್ಟು ದಯವಿಟ್ಟು ಕೈ ಮುಟ್ಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಅಲ್ಲ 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 ದೇವೇಗೌಡ್ರೆ, ಎಸ್ ಸಿ ಎಸ್ ಟಿಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ?
ಹಾ,
ಎಲ್ಲ ಮುಚ್ಚಿಬಿಡ್ತಾವ ಎಸ್ ಸಿ ಎಸ್ ಟಿಗಳು ಸದಸ್ಯರಾದ್ರ?
ಎಚ್ ಎಸ್ ಹಾಕ್ಬೇಡಿ ಅಂತ ಹೇಳಿದಿಲ್ಲ, ಹಾಕ್ಬೇಡಿ ಇರಪ್ಪ ನೀನು,
ಹಾ ಹಾ ಮತ್ತೆ
ಅಧ್ಯಕ್ಷರೇ,
ಯಾರ್ಯಾರು ಹಾಕ್ಬೇಡಿ ಅಂತ
ಎಲ್ಲ ಎಸ್ ಸಿ ಎಸ್ ಟಿಗಳ ಸದಸ್ಯರಾದ್ರೆ ಮುಚ್ಚಿಬಿಡ್ತಾವ?
ಮಾತಾಡ್ತಕ್ಕಂತ ಮಾತಾಡ್ತಕ್ಕಂತ ಎಲ್ರು ಕೂಡ ಒಂದ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ರೆ
ಆನ ನೀವು ಮತ್ತೆ ಮಾತಾಡಿ, ನೀವು ಅವ್ರಿಗೆ ಕೌಂಟರ್ ಮಾತಾಡಬೇಡಿ.
ಸರ್, ಎಲ್ಲ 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 ಸಂಘ
ಎಲ್ರು ಕೂಡ ಒಂದೇ
ಮಾತಾಡಿ.
ಸಂಸ್ಥೆಗಳು ಸಹಕಾರ ಸಂಘ
ಆಯ್ತು, ನೀವು ಮತ್ತೆ
ಕೋಮ್ನವರಾಗಿದ್ದಾರೆ.
ಮುಚ್ಚಿಬಿಡ್ತಾವ?
ಮಾತಾಡಿ.
ಬೇರೆ ಬೇರೆ ಹಿಂದುಳಿದವ್ರಿಗೂ ದಲಿತರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅವಕಾಶ ಕೊಡಿ ಸ್ವಾಮಿ, ಅವಕಾಶವನ್ನು ಒಳ್ಳೆ ಬಿಲ್ ತಂದಿದ್ದಾರೆ, ಅದ್ರ ಬಗ್ಗೆ ಮಾತಾಡೋದು ಬಿಟ್ಟು ಎಸ್
ಇದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ.
ಆಯ್ತು, ಅವ್ರ
ಸಿ ಎಸ್ ಟಿಗಳು ಬಂದ್ಬಿಟ್ರೆ
ನೀವು ಯಾರನ್ನ
ನೀವ್ಯಾಕೆ
ಮುಚ್ಚಿಬಿಡ್ತಾವ,
ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದೀರಾ
ಮಾತಾಡ್ತೀರಿ?
ಸಂಘ ಸಂಸ್ಥೆಗಳು ಮುಚ್ಚಿಬಿಡ್ತಾವ.
ಅವರೆಲ್ಲ ಒಂದೇ ಕೋಮ್ನವ್ರು ಆಗ್ತಾ
ಈಗ
ಹಾ, ಆ ರೀತಿ ಮತ್ತೆ ನೀವು
ಇದ್ದಾರೆ.
ಅಧ್ಯಕ್ಷರೇ, ಚರ್ಚೆಗೆ
ಮಾತಾಡೋದು ನೋಡಿ,
ಎಲ್ಲಾ ಕೋಮ್ನವ್ರಿಗೂ ಅವಕಾಶ
ಅವ್ರು ಕೊಟ್ಟಿದ್ದಾರೆ, ಅವ್ರು ಯಾಕೆ ಮಾತಾಡ್ಬೇಕು?
ಮಾಡಿ ಅಂತ ಹೇಳಿ.
ಕೊಡಿ, ಮಾತಾಡ್ತೀನಿ.
ಶಿವರಾಜ್ ಅವ್ರು ಮತ್ತೆ ಮಾತಾಡಿ,
ಯಾಕೆ ಅವ್ರ ಯಾಕೆ ಮಾತಾಡ್ಬೇಕು?
ಅಲ್ಲ ಸರ್,
ನೀವು ಮತ್ತೆ
ಎಲ್ಲ
ಸರ್ ಏನ್ ಸಂದೇಶ ಕೊಡ್ತೀರಿ ಸರ್?
ಮಾತಾಡಿ
ಎಸ್ ಸಿ ಎಸ್ ಟಿಗಳಿಗೆ ಸಂಘ ಸಂಸ್ಥೆಯೊಳಗೆ ನಾಮಿನಿ
ಆಯ್ತು, ಮತ್ತೆ ನೀವು ಮಾತಾಡಿ, ಅವ್ರು ಆದ ನಂತರ ಮಾತಾಡಿ.
ಮಾತಾಡಿ.
ನೆಕ್ಸ್ಟ್
ಏನ್ ಅರ್ಥ?
ದಲಿತ ವಿರೋಧಿ ಬಾಯಲ್ಲಿ ಹೇಳ್ತೀರಿ, ಬಾಯಲ್ಲಿ ನೀವೇ ದಲಿತ ವಿರೋಧಿ, ನೀವೇ
ಹಾ, ದಲಿತರಿಗೆ ಅವಕಾಶ ಕೊಟ್ರೆ ಮುಚ್ಚಿಬಿಡ್ತಾವ, ಮುಚ್ಚಿಬಿಡ್ತಾವ ಸೈ ದಲಿತರಿಗೆ ಅವಕಾಶ ಕೊಟ್ರೆ
ಅಲ್ಲ ಸರ್,
ಶಿವರಾಜ್
ಮುಚ್ಚಿಬಿಡ್ತಾವ, ಇದು ಅಲ್ಲಿ ಮುಚ್ಚಿಬಿಡ್ತಾವ
ಸಂವಿಧಾನ ಓದ್ತೀರಿ, ನೀವು ದಲಿತ ವಿರೋಧಿ.
ತಂಗಡಿ ಅವರೇ, ಆನಂದ್, ಯಾಕೆ
ಅವ್ರು ಹೇಳ್ದಾರ ಮಾತ್ರ ನೀವ್ ಯಾಕೆ ಹೇಳ್ತೀರಿ? ಅವ್ರು ಹೇಳಲಿಲ್ಲ
ಅಲ್ಲ ರೀ.
ಏನ್ ಅರ್ಥ ಆಗ್ತದೆ?
ನೋ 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 ನೋಡಿ,
ಸರ್,
ಏನ್ ಯಾಕೆ
ನಾನು
ಅವ್ರು ಹೇಳಲಿಲ್ಲ, ಅವ್ರು ಹೇಳಲಿಲ್ಲ ಆ ರೀತಿ.
ಅರ್ಥ? ಯಾಕೆ ಕೂತ್ಕೊಳ್ಳಿ, ಯಾರಿಗೆ ಅರ್ಥ ನೀವು ಮಾತಾಡುದು?
ನೀವು ನಾನು ನಾನು ದಲಿತ ಸಮುದಾಯದಿಂದ
ಯಾರಿಗೆ ಅರ್ಥ ಆಗುದಿಲ್ಲ? ಸ್ವಲ್ಪ
ನೋ ನೋ ನೋ,
ಬಂದವನು, ನೀವು
ಕೂತ್ಕೊಳ್ಳಿ, ಮತ್ತೆ ಮಾತಾಡಿ.
ಹಾಗಂತ
ಸಂಸ್ಥೆ
ನೀವು ಮಾತಾಡುವಾಗ
ಹೇಳಲಿಲ್ಲ.
ಸಮುದಾಯದಿಂದ ಬಂದ್ರೆ ದಲಿತರು
ಮಾತಾಡಿ ಇವ್ರೆ,
ದಲಿತರನ್ನ ಹಾಕಬೇಡಿ ಅಂತ
ನಿಮಗೆ ನಾಮಿನೇಟ್ ಆಗ್ಬಿಟ್ರೆ ಮುಚ್ಚಿಬಿಡ್ತಾವ,
ನೀವು ಮಾತಾಡುವಾಗ ಮಾತಾಡಿ, ಯಾರಿಗೆ ಅರ್ಥ ಆಗ್ತದೆ?
ಯಾರು
ಮುಚ್ಚಿಬಿಡ್ತಾವ ಎಲ್ಲವೂ.
ಸಂಸ್ಥೆ ಸ್ವಾಮಿ
ಆಯ್ತು, ಕೂತ್ಕೊಳ್ಳಿ ಈಗ.
ನಂಬರ್ ಜಾಸ್ತಿ ಮಾಡಿ
ಏನ್ ಹಂಗಂದ್ರೆ
ಸ್ವಾಮಿ
ಚುನಾವಣೆಯಲ್ಲಿ ಬರ್ಲಿ,
ನೀವೇನು ನೀವೇನ್
ಶಿವರಾಜ್,
ಈಗ ಬರ್ತಾ ಇದಾರಲ್ಲ.
ಸಂಸ್ಥೆಗಳು ದಲಿತರು ಮಾಡುತ್ತೆ, ದಲಿತರು ಮಾಡುತ್ತೆ, ದಲಿತ ವಿರೋಧಿ ಮಾಡಿಲ್ಲ.
ನೀವು ಒಳ್ಳೊಳ್ಳೆ ಆಯ್ಕೆ ಮಾಡಿ, ಅದೇ ಒಳ್ಳೊಳ್ಳೆ ಅವಕಾಶವನ್ನು ಕೊಡಿ ಅಂತ ಹೇಳಿ. ಆದ್ರೆ ಅದನ್ನ ಬಿಟ್ಟು ನೀವು ಸಂಘ ಸಂಸ್ಥೆಗಳು ಎಸ್ ಸಿಗಳು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಸಹಕಾರಿ ಸಂಘ ಅಂತಂದ್ರೆ
ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಬೇಡ,
ಶಿವರಾಜ್,
ಯಾಕೆ ಅನ್ಯಾಯ?
ಎದಕ್ಕೆ? ಯಾಕೆ
ಸಹಕಾರ ಮಾಡ್ತಾನು,
ಸುಮ್ಮನೆ ಹೇಳಲಿಲ್ಲ
ಎಸ್ ಸಿಗಳಿಗೆ
ರಾಜಕೀಯ ಬೇಡ,
ಸರ್,
ಚರ್ಚೆ ಬೇಡ, ಯಾಕೆ
ರಾಜಕೀಯ ಬೇಡ ಅಂತ
ಯಾರು ಹೇಳಲಿಲ್ಲ,
ಮಾತಾಡ್ತೀರಿ ನೀವು?
ದಲಿತ
ಆಯ್ತು, ನೀವು ಕೂತ್ಕೊಳ್ಳಿ.
ಅವ್ರು ಸುಮ್ಮನೆ ಅಪಾರ್ಥ ಮಾಡ್ಕೊಂಡು.
ವಿರೋಧಿ ದಲಿತ ನೀವು
ಅರಗಂಟ
ಸಹಕಾರಿ ಕ್ಷೇತ್ರ ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲಿ ಎಲ್ಲ ಉದ್ಧಾರ ಆಯ್ತವ್ರೆ, ಅಲ್ಲಿ ಅಲ್ಲಿ ನಿಗಮಗಳೇ ಇಲ್ಲ, ಅಲ್ಲಿಂದ ಉದ್ಧಾರ ಆಯ್ತಾ ಇದ್ರು.
ಯಾಕೆ ದಲಿತರು ಇರ್ಬಾರ್ದಾ? ಮತ್ತೆ ಈಗ ಅವ್ರು ಏನ್ ಮಾತಾಡ್ತಾರೆ? ದಲಿತರು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಏನಂದ್ರೆ
ದಲಿತರು ಮಾಡ್ಬೇಡ ಮಾಡ್ಬೇಡ
ತಂದ್ರಿ ಒಳ ಮೀಸಲಾತಿ ಹೇಳ್ತಾ ಇದಾರಲ್ಲ, ತನ್ರಿ ಒಳ ಒಳ ಮಾಡಿ.
ಏ ಅದನ್ನು ಮಾಡ್ತೀವಿ,
ಮಾಡ್ಬೇಡ
ಯಾಕೆ
ಆಯ್ತು
ಹಾ ಅದನ್ನು ಮಾಡ್ತೀವಿ.
ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ನೋಡಿ,
ಎರಡು ವರ್ಷದಿಂದ ಯಾಕೆ
ಮಾಡ್ಬೇಡ ಅಂತ
ನಮಗೆ ಎಲ್ಲದಿದೆ ಕಮಿಟ್ಮೆಂಟ್.
ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ನೀವೇ ದಲಿತ ವಿರೋಧಿಗಳು, ನೀವು
ತನ್ರಿ ತರ್ರಿ
ಕಾಂಗ್ರೆಸ್ ಪಕ್ಷಕ್ಕೆ
ದಲಿತರ
ತರ್ರಿ.
ಸಿದ್ದರಾಮಯ್ಯನವರಿಗೆ ಎಲ್ಲ
ಅದಾದಾಗ ಯಾರು ಇರಲ್ಲ,
ದಲಿತರು
ಕಮಿಟ್ಮೆಂಟ್ ಇದೆ, ಎಲ್ಲ ಮಾಡ್ತೀವಿ,
ಪತ್ತೆ ಇರಲ್ಲ, ಆ ಸುದ್ದಿನೇ
ಮೋಸ ಮಾಡೋರು,
ಅದನ್ನು ಮಾಡ್ತೀವಿ.
ಎತ್ತಲ್ಲ.
ಹೇಳಿ
ಆಯ್ತು, ತಂಗಡಿಗೆ
ಹಾ, ನಿಮಗೆ ನಿಮಗೆ ಏನಾದ್ರು ಸಂಬಂಧ?
ದಲಿತ ಹೆಸರು ದಲಿತರು ಮೋಸ ಮಾಡೋರು ನೀವು.
ಒಳ ಮೀಸಲಾತಿನೂ ಸಂಬಂಧ ಇಲ್ಲ, ದಲಿತರು ಸಂಬಂಧ ಇಲ್ಲ, ನಿಮ್ಗೆ ಯಾರು ಸಂಬಂಧನೇ ಇಲ್ಲ.
ಏ ನಾವೇ ತಂದಿದ್ದು, ನಾವೇ ತಂದಿದ್ದು ಒಳ ಮೀಸಲಾತಿ ನಾವೇ ತಂದಿದ್ದು, ನೀವಲ್ಲ
ತಂಗಡಿಗೆ ಅವರೇ,
ದಲಿತರಿಗೆ ಸಂಬಂಧ ಸರ್.
ತಂದಿದ್ದು.
ಆಯ್ತು,
ವಿರೋಧ ಮಾಡಿದ್ರಿ ನೀವೆಲ್ಲ.
ಒಂದು ಮಾನ್ಯ ಸಭಾಪತಿಗಳೇ, ಅಧ್ಯಕ್ಷರೇ, ಎಸ್ ಸಿಗಳನ್ನ
ಹೇಳಿದ್ರಿ, ನೀವು ವಿಷಯ ಹೇಳಿದ್ರಿ.
ಸಣ್ಣ ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಅವ್ರು ಮಾತಾಡಕ್
ನೀವು ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ. ಅದನ್ನ ಬಿಟ್ಟು ನೀವು ಎಸ್ ಸಿಗಳು ಅಂತಂದ್ರೆ
ಆಯ್ತು, ಇಲ್ಲ ನೀವ್
ತಂದವರು
ಮುಚ್ಚಿಬಿಡ್ತಾವ ಮುಚ್ಚಿಬಿಡ್ತಾವ
ನೀವು
ಪಾಟೀಲ್ರು ಅಧ್ಯಕ್ಷ,
ಅಂತಂದ್ರೆ ಏನಾಯ್ತು?
ಮಾತಾಡಿದ್ರಲ್ಲ ಶಿವರಾಜ್,
ಅವ್ರ್ಯಾಕೆ ಮಾತಾಡ್ಬೇಕು?
ಕೇವಲವನ ಎಸ್ ಸಿಗಳು?
ಶಿವರಾಜ್ ನೀವು ಮಾತಾಡಿದ್ರೆ ವಿಷಯ ಎಲ್ಲ
ಅಧ್ಯಕ್ಷರೇ, ಇಲ್ಲ,
ಅಧ್ಯಕ್ಷರೇ, ಒಂದೇ ನಿಮಿಷ
ಹೇಳಿದ್ದೀರಿ. ಆಯ್ತು, ಬಾಲಕೃಷ್ಣ ಅವರೇ,
ಮಾನ್ಯ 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 ಅಧ್ಯಕ್ಷರೇ, ಮಾನ್ಯ ಮಾನ್ಯ ದೇವೇಗೌಡರು ಒಂದ್
ತಾಳೆ ಇಲ್ಲ, ನೀವು ಬಿಲ್ ತಂದವರು ಎಂ ಪಾಟೀಲ್ರು, ಅವ್ರೇನಾನ ಮಾತಾಡ್ಲಿ, ಈಗ ಅವ್ರ ಯಾಕೆ ಮಾತಾಡ್ತಾರೆ?
ಆಡಳಿತ ಪಕ್ಷದವ್ರು ಯಾರು ಬಿಲ್ಲಿನ ಬಗ್ಗೆ ಗೊತ್ತಿಲ್ಲ ಅಂತಲ್ಲ.
ಒಂದ್ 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 ನಿಮಿಷ ಅವ್ರಿಗೆ ನಾ
ಅಲ್ಲ, ಯಾಕೆ ಹಿಂಗೆ ನಾವು ನೋಡ್ತಾ ಇದೀವಿ, ಬರೀ ಆ ಕಡೆಗೆ
ಏನಾಯ್ತು ನಿಮ್ಗೆ?
ಮಾನ್ಯ
ಕೊಡ್ತೀರಲ್ಲ ನಾವ್ಯಾ ಅಲ್ಲ.
ಆಯ್ತು, ಕೂತ್ಕೊಳ್ಳಿ
ಮಾನ್ಯ
ಏ ಹಂಗಲ್ಲ
ಬಾಲಕೃಷ್ಣ ಮಾತಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ
ಅಧ್ಯಕ್ಷರೇ, ಇದು ನ್ಯಾಯ.
ಆಯ್ತು, ಕೂತ್ಕೊಳ್ಳಿ ಇವ್ರೆ, ನಿಮ್ಗೆ ಮಾತಾಡೋಕೆ
ಆ
ದೇವೇಗೌಡ್ರೆ ನೀವು
ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಸ್ವಲ್ಪ ಕೂತ್ಕೊಳ್ಳಿ
ಅಧ್ಯಕ್ಷರೇ, ಇಲ್ಲ ಇಲ್ಲ ಅವ್ರು ಮುಗಿಸಿದ್ದಾರೆ.
ಮಾತಾಡಿ,
ಅಲ್ಲ,
ಬಾಲಕೃಷ್ಣ.
ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ಇದೇನು ಅಧ್ಯಕ್ಷರೇ ಇದು?
ಮಾತಾಡ್ಲಿ ಅವರು. ಜಿ ಟಿ ದೇವೇಗೌಡರು
ನಾನು
ಆಯ್ತಾಯ್ತು, ಮಾತಾಡಿ
ಮಾನ್ಯ ವಿರೋಧ ಪಕ್ಷದ
ಏ
ಮುಗಿಸಿದ್ರು.
ನಾಯಕರೇ,
ಸರ್ಕಾರ ಮಂಡನೆ ಮಾಡಿರೋದು
ನಾನು
ಉತ್ತರ ನೀವು ಕೊಡಿ,
ಹೇಳ್ಬಾರ್ದಣ್ಣ.
ದಲಿತ ವಿರೋಧಿ ಅಂತ ಹೇಳ್ತಾ ಇಲ್ಲ
ಆಗ ನೀವಾಗ ಇರ್ಲಿಲ್ಲ, ಇವಾಗ
ಉತ್ತರ ನೀವು ಕೊಡಿ,
ಅಧ್ಯಕ್ಷರೇ.
ಈಗ ಬಂದು ಮಾತಾಡ್ತೀರಿ.
ಮಾನ್ಯ ದೇವೇ
ದಲಿತರು
ಬೇರೆಯವರೆಲ್ಲ ಕೊಟ್ರೆ ನಾವೆಲ್ಲ ಮಾತಾಡ್ತೀವಿ.
ಮಾನ್ಯ ಜಿ ಟಿ
ದಲಿತರು
ಬಾಲಕೃಷ್ಣ ಮಾತಾಡಿ,
ದೇವೇಗೌಡರು ಕೇಳಿದ್ರೆ ದೇವೇಗೌಡ್ರ ದೇವೇಗೌಡ್ರ
ಹಿಂದುಳಿದವರು, ದಲಿತರು, ಒಂದ್ ನಿಮಿಷ ಸರ್
ಅಲ್ಲಲ್ಲ,
ಒಂದ್ ಸೆಕೆಂಡ್ ಒಂದ್
ಹೇಳ್ಬಿಡ್ತೀನಿ, ನಾನು ಹೇಳ್ಬಿಡ್ತೀನಿ.
ಕೊಡೋದಿರ್ಲಿ, ಯಾವ್ದಕ್ಕೊಂದ್ ಒಂದ್ ಒಂದ್ ಜನಕ್ಕೆ
ಸೆಕೆಂಡ್ ನಿಮ್ಗೆ ಹೇಳ್ತೀನಿ, ಆಮೇಲೆ ಹೇಳ್ರಿ ಅಂತ.
ಬಾಲಕೃಷ್ಣ ಮಾತಾಡಿ.
ಮಾನ್ಯ ಜಿ ಟಿ ದೇವೇ
ಕೊಡ್ತೀರಿ?
ಮಾನ್ಯ
ಏನು ನಾವೇನ್ ಮಾತಾಡೋಕೆ ಯಾಕೆ ಬರ್ಬೇಕು ಸದನಕ್ಕೆ ನಾವು?
ಮಾನ್ಯ ಜಿ ಟಿ ದೇವೇಗೌಡರು ಕೆಲವು
ಮಾನ್ಯ ಸಭಾಧ್ಯಕ್ಷರೇ,
ಹಾ, ಸದನಕ್ಕೆ ಯಾಕೆ ಬರ್ಬೇಕು?
ಭಾವಾವೇಶದೊಳಗೆ ಕೆಲವು ಮಾತುಗಳನ್ನು ಹೇಳಿದರು. ಅದು ನಿಮ್ಮ ಉದ್ದೇಶ ಐತೆ ಇಲ್ಲ ಗೊತ್ತಿಲ್ಲ. ತಂಗಡಿಗೆ ಅವರು ಹೇಳ್ಬೇಕಾದ್ರೆ ನಿಮ್ಮ ಮಾತುಗಳ ಪ್ರಚೋದನೆ ಆಯ್ತು. ಮೊನ್ನೆ ದೇವೇಗೌಡರು ಏನು ಹೇಳಿದರು, ಆ ಮೂರು ನಾಮಿನೇಷನ್ ಮಾಡ್ತೀರಲ್ಲ, ಅಲ್ಲಿ ಎಸ್ ಸಿ ಮಾಡಿದ್ರಿ, ಎಸ್ ಟಿ ಮಾಡಿದ್ರಿ, ವುಮೆನ್ ಮಾಡಿದ್ರಿ, ನಿಮಗೆ ಹಿಂದುಳಿದವ್ರದ್ದು ನೆನಪಾಗ್ಲಿಲ್ವಾ? ಸಿದ್ದರಾಮಯ್ಯ ಸಿದ್ದರಾಮಯ್ಯ ಯಾಕೆ ತಂದ್ರೋ ಗೊತ್ತಿಲ್ಲ, ಸಿದ್ದರಾಮಯ್ಯ ಅಂತ ಟೇಬಲ್ ಬಡಿದ್ರು.
ಅವ್ರು ಬ್ಯಾಕ್ವರ್ಡ್ ಅವರು ಅಂತ ಹೇಳಿದೆ.
ಒಂದು ಸೆಕೆಂಡ್ ಕೇಳ್ರಿ, ನಾವು ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ರಿಸರ್ವೇಷನ್ಗೆ ಎಸ್ ಸಿ ತಂದಿದ್ದೇವೆ, ಎಸ್ ಟಿ ತಂದಿದ್ದೇವೆ, ಬ್ಯಾಕ್ವರ್ಡ್ ಕ್ಲಾಸ್ ತಂದಿದ್ದೇವೆ, ವುಮನ್ ತಂದಿದ್ದೇವೆ for the chairmanship and vice chairmanship. Is it not the social justice? ನೀವು ಮೂರು ನಾಮಿನೇಷನ್ದಾಗ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲ ಅನ್ನೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿಬಿಟ್ರಿ ನೀವು. ಅದಕ್ಕೆ ಇವೆಲ್ಲ ಏನಿವೆ ರಾಜಕೀಯ ಮಿಶ್ರಿತ ಆದರೆ ಎಮೋಷ್ನಲ್ ನೀವು ಆಗ್ತೀರಿ, ಅವರು ಆಗ್ತಾರ. ಅದಕ್ಕೆ ನಿಮ್ಮ ಸಲಹೆಗಳೇನಿದಾವು ಸಮಾಧಾನವಾಗಿ ಹೇಳ್ರಿ, ಕೇಳಿಸ್ಕೋತೀವಿ. ಅದಕ್ಕೆ ಮತ್ತೆ ಯಾಕಂದ್ರೆ ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ, ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ.
ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ.
ಸಮಿತಿ ಆತು, ಜಾಯಿಂಟ್ ಸೆಲೆಕ್ಟ್ ಕಮಿಟಿ ಆತು, ಗವರ್ನರ್ ಇಂಟರ್ವೆನ್ಷನ್ ಆತು, ಮತ್ತೆ ಚರ್ಚೆ ಮಾಡಿದ್ವಿ. ನಮ್ಮ ಪಕ್ಷದ ಶಾಸಕ ಸಭೆಯೊಳಗೂ ಚರ್ಚೆ ಮಾಡಿದ್ವಿ, ಎಲ್ಲ ಚರ್ಚೆ ಆಗಿದೆ. ಚರ್ಚೆ ಆದಮೇಲೆ ಕೆಲವೊಂದು ಬದಲಾವಣೆಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಆ ಕಾರಣಕ್ಕೆ ಅದು ನೀವು ಅಸೆಟ್ಸ್ ಆ್ಯಂಡ್ ಲಯಬಿಲಿಟಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗೋದಿಲ್ಲ.
ಅಮೆಂಡ್ಮೆಂಟ್ ಕಮಿಟಿಗೆ ಬರ್ಲಿವಲ್ಲ,
ಕೇಳ ಕೇಳಿಲ್ಲ. Let us make our C E O, manager, general manager, M D ಯಾರು ಇರ್ತಾನ ಅವನ್ನ ರೆಸ್ಪಾನ್ಸಿಬಲ್ ಮಾಡೋಣ.
ಅದು ಸ್ವಾಗತ ಮಾಡಿದ್ನಲ್ಲ, ಅದಕ್ಕೆ ಸ್ವಾಗತ ಮಾಡಿದ್ದೀನಿ.
ಈ ಈ ಅಸೆಟ್ಸ್ ಆ್ಯಂಡ್ ಲಯಬಿಲಿಟೀಸನ್ನು ಸರಿಯಾಗಿ ಒಂದು ವರ್ಷಕ್ಕೆ ತುಂಬಿಸ್ಬೇಕು ಅಂತೇಳಿ ಅವನ್ನೆಲ್ಲ ಸಲಹೆ ಮಾಡಿರಿ. ಆದರೆ ಅವು ಬೇಡ ಬೇಡ, ಅಥವಾ ಇವರು ಇವು ನಿಮ್ನ ವರ್ಗದವರು ಎಸ್ ಸಿ ಎಸ್ ಟಿ ಅಥವಾ ಇನ್ನಿತರರು ಬಂದುಬಿಟ್ರೆ ಅದು ಸೊಸೈಟಿ ಹಾಳಾಗುತ್ತೆ. ಆಮೇಲೆ ತಾವು ಹೇಳಿದ್ರಿ ತೋಟಗಾರ ಸೊಸೈಟಿ ಮಾಡಿರ್ತಾರೆ. ನಾವೇನು ನಾಮಿನೇಷನ್ ಮಾಡ್ತೇವೆ ಅದನ್ನ ಇದ್ರೊಳಗೂ ಬರ್ದೇವಿ, ಆ್ಯಕ್ಟ್ನೊಳಗೂ ಇದೆ. ಯಾರು ನಾಮಿನೇಷನ್ ಮಾಡ್ತೀವಿ ಆ ನಾಮಿನೇಷನ್ ನಮಗೆ ಬೇಕು ಬೇಕಾದವ್ರಿಗೆ ಮಾಡೋದಿಲ್ಲ ನಾವು, ನಮ್ಮ ಪಾರ್ಟಿ ವರ್ಕರ್ಸನ್ನು ಮಾಡೋದಿಲ್ಲ ನಾವು. ನಾವು ಆ ಸೊಸೈಟಿಯ ಮೆಂಬರ್ ಇದ್ದವನನ್ನ ಮಾಡ್ತೇವೆ. Will only nominate those who are members of that society. ಎಲ್ಲಿ ಬಂತು ಸ್ವಾಮಿ? ಆದ್ರಿಂದ ಇವೆಲ್ಲ ಇದ್ದಿದ್ದಿಲ್ಲ ಮೊದಲು. ಸರ್ಕಾರದಾಗ ಇಲ್ಲಿ ಯಾರು ಕುಂತಾರ ಅವ್ರು ಕುಂತವ್ರು, ನಮ್ಮಂಥವ್ರು ಬಂದವರು ಯಾವ ಹೆಸರು ಕೊಡ್ತೇವೆ ಅದನ್ನು ನಾಮಿನೇಷನ್ ಮಾಡ್ತಿದ್ರು. ಅವನ್ನೆಲ್ಲಾನು ನಾವೇ ಲಿಮಿಟ್ ಮಾಡಿಬಿಟ್ಟಿವಿ, ನಾವೇ ಕೈ ಕಟ್ಕೊಂಡಿವಿ. ಆ ಸೊಸೈಟಿ ಮೆಂಬರ್ ಇಲ್ದವನ್ನ ನಾವು ಯಾವ ಕಾರಣಕ್ಕೂ ನಾಮಿನೇಷನ್ ಮಾಡೋದಿಲ್ಲ. These are very basic amendments ನಾವು ತಂದಿರೋದು. ಆದ್ದರಿಂದ ಸ್ವಲ್ಪ ಸಮಾಧಾನದಿಂದ ನೀವು ಏನು ಮಾರ್ಗದರ್ಶನ ಮಾಡ್ತೀರಿ ಮಾಡ್ರಿ.
ಆಯ್ತು,
ಅದು ಯಾವುದು ಸರಿನೋ ಯಾವುದು
ಜಿ ಟಿ ಮಾತಾಡಿದ್ರೆ ಈಗ ನೀವೆಲ್ಲ ವಿಚಾರ.
ಸರ್ ಸರ್ ಈಗ ನಾವು ಹೇಳ್ತಿರೋದು ದಲಿತರು, ಬ್ಯಾಕ್ವರ್ಡವರು, ಹಿಂದುಳಿದವ್ರು ಬಿಡಬೇಡಿ ಅಂತ ಹೇಳಿಲ್ಲ.
ಇದನ್ನೋ ಸ್ವೀಕಾರ ಮಾಡೋಣ ಅಂತ.
ಏನಿದೆ ನಿಮ್ಗೆ ಸಂಬಂಧವೇ ಇಲ್ತಾ ಇರ್ತಕ್ಕಂಥ, ಸರ್ಕಾರದಿಂದ ಏನು ಅನುದಾನವೇ ಇಲ್ಲದೆ ಇರ್ತಕ್ಕಂಥ ಯಾವುದೋ ಒಂದು ಶಿಕ್ಷಣ ಸೊಸೈಟಿನೋ ಬೇರೆ ಬೇರೆ ಯಾವ್ಯಾವುದೋ ಸೊಸೈಟಿಗಳು ಮಾಡ್ತಾ ಇರ್ತಕ್ಕಂಥದ್ದಕ್ಕೂ ಕೂಡ ನೀವಿಲ್ಲಿ ಪ್ರತಿಯೊಂದಕ್ಕೂ ಮಾಡ್ಬೋದು ಅಂತಕ್ಕಂಥದ್ದನ್ನ ಒಂದು ಪಂಚಾಯತಿ ಲೈಸೆನ್ಸ್ ಕೊಟ್ಟಿದ್ರೆ, ಒಂದು ಗ್ರಾಮ ಪಂಚಾಯತಿ ಕೊಟ್ಟಿದ್ರೆ, ಜೆಡ್ ಪಿ ಕೊಟ್ಟಿದ್ರೆ, ಇಲ್ಲಿ ಇರ್ತಕ್ಕಂಥದ್ದು ಸರ್ಕಾರದ ಶೇರ್ ಇದ್ರೆ ಮಾತ್ರ ಅಂತಕ್ಕಂಥ ಇರ್ತಕ್ಕಂಥದ್ದು. ನೀವು ಒಂದು ಒಂದು ಮಾತು ಹೇಳಿದ್ರಿ, ನೀವು ಹೇಳ್ತಿರಲ್ಲ ನಮ್ದೊಂದೇ ಪಕ್ಷದ ಮಾಡ್ಕೊಳ್ಳಲ್ಲ ಅಂತ. ನೀವಿದ್ದಾಗ ಕಾಂಗ್ರೆಸ್ಸೇ, ನೀವು ಹೋದ್ಮೇಲೆ ಬಿ ಜೆ ಪಿ ಇವರೇ ಇವರೇ ಮಾಡ್ಕೊಳ್ಳೋದು. ನೀವೇ ಶಾಶ್ವತವಾಗಿದ್ರೆ ಬರ್ಕೊಂಬಿಡಿ ಎತ್ಲಾಗಿ, ನೀವಿರಲ್ಲ, ನೀವು ಮುಗ್ದೇ ಹೋಯ್ತೀರಿ. ಯಾರು ಮುಗಿಸ್ತಾ ಇದ್ದೀರಿ? ಇವತ್ತೆಲ್ಲ ಎರಡು ವರ್ಷ ಇರ್ತಾರೆ ಕಾರ್ಯಕರ್ತರು, ನೆಕ್ಸ್ಟ್ ಇಯರ್ ಯಾರು ಇರ್ತಾರೆ? ಹಂಗೆ ಮಾಡ್ತಾ ಇಲ್ಲ. ನೀವಿದ್ದಾಗ ಕಾಂಗ್ರೆಸ್ನವ್ರು ಮಾಡ್ತೀರಿ, ಇವ್ರಿದ್ದಾಗ ಇದನ್ನೇ ಮಾಡ್ಕೊ ಬಂದಿರೋದು. ಅದೇ ಸುಳ್ಳ? ನೀವು ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಅದಕ್ಕೆ ಯೋಚನೆ ಮಾಡಿ ಇದನ್ನ ತೀರ್ಮಾನ ತಗೊಳ್ಳಿ.
ಓಕೆ ಬಾಲಕೃಷ್ಣ,
ಸಭಾಧ್ಯಕ್ಷರೇ,
ಈಗ ಹೇಳಿದ ಪಾಯಿಂಟ್ ಬೇಡ, ಅದು ಬೇರೆ ವಿಚಾರ ಇದೆ ತಿದ್ದುಪಡಿಗೆ. ಅಲ್ಲ, ಹಾಗೆ ನಾನು ಹೇಳಿದ ಮತ್ತೆ ಈಗ ನೋಡಿ, ಈಗ ಲಾ ಮಿನಿಸ್ಟರ್ ಹೇಳಿದ್ದು ಒಮ್ಮೆಲ್ಲ ಚರ್ಚೆ ಆಗಿದೆ, ತಿದ್ದುಪಡಿಗೆ ಬಂದಿದೆ, ಆ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ವಿಚಾರ ಹೇಳಿ.
ದಯಮಾಡಿ ದಯಮಾಡಿ ಏಕೆಂದ್ರೆ ಸರ್ಕಾರದ ಪರವಾಗಿ ಮಾನ್ಯ ಕಾನೂನು ಸಚಿವರು ಎಚ್ ಕೆ ಆಯ್ತು ಎಚ್ ಕೆ ಪಾಟೀಲ್ ಸಾಹೇಬರು ಸಹಕಾರಿ ಸಂಘಗಳ ಒಂದು ವಿಧೇಯಕವನ್ನು ಮಂಡನೆ ಮಾಡಿದ್ದಾರೆ. ಈಗಾಗಲೇ ಜ್ಞಾನೇಂದ್ರ ಸಾಹೇಬರು, ಜಿ ಟಿ ಡಿ ಅವರು ಕೂಡ ವಿಸ್ತೃತವಾಗಿ ಚರ್ಚೆ ಮಾಡಿದ್ದಾರೆ. ನಾನು ಹೆಚ್ಚು ತುಂಬಾ ಕೂಡ ಮಾತಾಡ್ಲಿಕ್ಕೆ ಹೋಗಲ್ಲ. ಇದು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಹಾದಿನಲ್ಲಿ ಮೊದಲಿಂದ ಸಹಕಾರಿ ಕ್ಷೇತ್ರ ನಡ್ಕೊಂಡು ಬಂದಿದೆ, ಮುಖ್ಯವಾಗಿ ಮಾನ್ಯ ಸಭಾಧ್ಯಕ್ಷರೇ.
ಓಕೆ.
ಈಗ ಈಗಾಗಲೇ ಕಳೆದ ಸಲ ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸ ರಾ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಆ ಸಮಿತಿನಲ್ಲಿ ಪರಿಶಿಷ್ಟ ವರ್ಗ ಮಹಿಳಾ ಮೀಸಲಾತಿಗೆ ಅವಕಾಶ ಮೊದಲಿನ ಸಂದರ್ಭದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವಾಗ ಪುನಃ.
ಈಗಲೂ ಇದೆ. ಈ ಎಲ್ಲ ಕೃಷಿ ಪತ್ತಿನ ಸಹಕಾರ ಸಂಘಗಳಾಗಿರ್ಬೋದು, ಅದು ಹಾಲು ಉತ್ಪಾದಕ ಪಾಟೀಲ್ ಸಾಹೇಬರು ಈ ಒಂದು ಕಾಯ್ದೆನ ಮಂಡನೆಯನ್ನ ಮಾಡಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಈ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಏನಾದರೂ ಅವ್ರು ಹೆಚ್ಚುವರಿಯಾಗಿ ಅವ್ರಿಗೆ ಸ್ಥಾನಗಳು ಅವಶ್ಯ ಅವ್ರು ಹೆಚ್ಚುವರಿಯಾಗಿ ಅವ್ರಿಗೆ ಸ್ಥಾನಗಳ ಅವಶ್ಯಕತೆ ಇದ್ರೆ ಎಚ್ ಕೆ ಪಾಟೀಲ್ ಸಾಹೇಬರು ಅವೇ ಇದ್ದಂಥ ಗ್ಯಾಪನ್ನು ತುಂಬತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರ ಅವತ್ತು ವಿಶೇಷವಾಗಿ ಮನಮೋಹನ್ ಸಿಂಗ್ ಅವರು ಇದ್ದಂಥ ದಿನಗಳಲ್ಲಿ ಗ್ಯಾಪ್ ಹಣವನ್ನು ವೈದ್ಯನಾಥನ್ ವರದಿ ಮೂಲಕ ಅವಕಾಶ ಕೊಟ್ಟರು. ಅದನ್ನು ನಾವು ವಿರೋಧ ಮಾಡಲ್ಲ, ಅದು ಖಂಡಿತ ಅಲ್ಲ ಅಲ್ಲ ಒಂದು ನಿಮಿಷ ಸ್ವಾಗತವನ್ನ ಮಾಡ್ತೇವೆ ಮಾನ್ಯ ಸಭಾ, ದಯಮಾಡಿ ಸಭಾಧ್ಯಕ್ಷರೇ.
ಆಯ್ತು, ಬಿಲ್ ಬಗ್ಗೆ ಮಾತಾಡಿ ಈಗ. ಅಲ್ಲ, ಆಯ್ತು, ಬಿಲ್ಲಿಗೆ ಚರ್ಚೆ ಮಾಡಿ, ಪಾಯಿಂಟ್ಸ್
ಇವತ್ತು ಏನಾಗ್ತದೆ, ಅವ್ರಿಗೆ ಯಾವುದೇ ಒಂದು ಚುನಾಯಿತವಾಗಿ ರೈಟ್ಸನ್ನ ಕೊಟ್ಟಿಲ್ಲ, ಅವ್ರಿಗೆ ಸಾಮಾಜಿಕ ನ್ಯಾಯದ ನ್ಯಾಯದಡಿನಲ್ಲಿ ಸದಸ್ಯತ್ವವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಈಗಾಗಲೇ ಯಾಕೆ ನಮ್ಮ ತಂಗಡಿ ಸರ್ ಕೂಡ ಮಾತಾಡಿದ್ರು, ಈಗಾಗಲೇ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ನಾವು ಯಾವುದೇ ಒಂದು ಜನಾಂಗದ ವಿರುದ್ಧವಾಗಲ್ಲ, ಅದು ಜ ಸಾಮಾಜಿಕವಾಗಿ ಎಲ್ಲರಿಗೂ ನ್ಯಾಯದಡಿನಲ್ಲಿ ಅವಕಾಶ ಆಗಬೇಕು. ಆದರೆ ಇವತ್ತೆಲ್ಲ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ಗಳೆಲ್ಲ ಇದ್ದಾವೆ, ಇದರಲ್ಲಿ ಏನಾಗುತ್ತೆ, ನಾವು ಯಾವುದೇ ರೈಟ್ಸ್ ಕೊಡ್ದಲೆ ಕೇವಲ ನಾಮನಿರ್ದೇಶನವನ್ನು ಮಾಡ್ತಕ್ಕಂಥದ್ದು ಅಷ್ಟು ಸೂಕ್ತವಲ್ಲ ಮಾನ್ಯ ಸಭಾಧ್ಯಕ್ಷೆ. ಒಂದು ನಿಮಿಷ ದಯಮಾಡಿ. ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿ ಪರಿಶಿಷ್ಟ ವರ್ಗ ಇರ್ಬೋದು, ಎರಡು ಎ ಮೀಸಲಾತಿ ಇರ್ತಕ್ಕಂಥವ್ರಿಗೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳನ್ನ ಅವಕಾಶವನ್ನ ಕಲ್ಪಿಸಿದ್ದೇವೆ. ಇವತ್ತು ಯಾಕೆಂದ್ರೆ ನೇರವಾಗಿ ರಿಸರ್ವೇಶನ್ ಇಟ್ಟಿದ್ರೆ ಅದು ಪ್ರಜಾಪ್ರಭುತ್ವಕ್ಕೆ ವ್ಯವಸ್ಥೆಗೆ ಒಂದು ವಿರೋಧಿ ವಿರೋಧಿ ವ್ಯವಸ್ಥೆ ಅಂತ ನಾನು ಈ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಹೇಳಲಿಕ್ಕೆ ವಿಶೇಷವಾಗಿ ನಾನು ಬಯಸ್ತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷೆ. ಈಗ ಯಾಕೆಂದ್ರೆ ಇದು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ, ಜೆ ಡಿ ಎಸ್ ಪಕ್ಷದ ಪ್ರಶ್ನೆ ಅಲ್ಲ, ಎಲ್ಲ ಒಂದು ಪಕ್ಷದ ಪ್ರತಿನಿಧಿಗಳಾಗಿ ಆ ವ್ಯಾಪ್ತಿನಲ್ಲಿ ಸಹಕಾರಿ ಕ್ಷೇತ್ರವನ್ನ ಪ್ರತಿನಿಧಿಸಿರ್ತಕ್ಕಂಥವ್ರು ತುಂಬಾ ಇದ್ದಾರೆ. ಈಗ ಸೌದಿ ಸರ್ ಅವ್ರ ಹಿಂದೆ ಸಹಕಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಶಡ ಅಲ್ಲ ಒಂದ್ ನಿಮಿಷ ಸರ್, ಸರ್ ಅಲ್ಲ ಒಂದು ಮನೆ ಸಭಾಧ್ಯಕ್ಷ ದಯಮಾಡಿ ದಯಮಾಡಿ ನಾವೆಲ್ಲ
ಚರ್ಚೆ ಮಾಡಿ. ಅವತ್ತು ಹಾಗೆ ಆಯ್ತು, ಇವತ್ತು ಹೀಗೆ ಆಯ್ತು. ಈಗ ಈ ಬಂದಂತ ಈ ತಿದ್ದುಪಡಿಯಲ್ಲಿ ಏನ್ ನಿಮ್ಮ ಸಲಹೆ ಹೇಳಿ?
ಈಗ ಈಗಾಗಲೇ ಎಂ ಪಿ ಸಿ ಎಸ್ ಮತ್ತು ಪ್ಯಾಕ್ಸ್ಗೆ ಇವತ್ತು ಪರಿಶಿಷ್ಟ ಸಮಾಜ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎ ಮತ್ತು ಮಹಿಳಾ ಮೀಸಲಾತಿ ಈಗಾಗಲೇ ಚುನಾಯಿತ ರೀತಿನಲ್ಲಿ ಆಯ್ಕೆ ಆಗ್ಲಿಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದೆ.
ಓಕೆ,
ಒಂದು ಭಾವನೆ ಇರ್ತದೆ, ಅದು ಅಗತ್ಯತೆ ಇಲ್ಲ, ಅನಿವಾರ್ಯತೆ ಇಲ್ಲ.
ಹೌದು, ಆಯ್ತು, ಓಕೆ, ಒಂದು, ಓಕೆ
ಅದ್ರ ಜೊತೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಾತಿ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರೋಧ.
ಓಕೆ, ಎರಡು,
ಆದ್ರಿಂದ ಅದನ್ನ ಯಾವ ಕಾರಣದಿಂದನೂ ಕೂಡ ಮಾಡಬಾರ್ದು. ಯಾಕೆಂದ್ರೆ ಈ ಎಲ್ಲಾ ಪಕ್ಷದಲ್ಲೂ ಕೂಡ ಸಹಕಾರಿಗಳಿದ್ದಾರೆ. ಮತ್ತೊಮ್ಮೆ ಒಂದು ಮೀಟಿಂಗ್ ಮಾಡಿ ಅವರೆಲ್ಲ ಸಲಹೆ ಮಾರ್ಗದರ್ಶನಗಳ ತೆಗೆದುಕೊಂಡು ಅದನ್ನ ಮುಂದೆ ಈ ಒಂದು ವಿಧೇಯಕವನ್ನ ಮುಂದೂಡಿ ಮುಂದಿನ ಒಂದು ವಿಧಾನಸಭೆಯಲ್ಲಿ ಮಂಡನೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಓಕೆ,
ಸಹಕಾರಿ ವ್ಯವಸ್ಥೆನಲ್ಲಿ ಏನಾಗಿದೆ, ತುಂಬಾ ರಾಜಕಾರಣ ಜಾಸ್ತಿಯಾಗಿ ಸಹಕಾರಿ ವ್ಯವಸ್ಥೆ ಪಾತಾಳಕ್ಕೆ ಹೋಗುವಂತ ಸನ್ನಿವೇಶ ಎದುರಾಗ್ತದೆ.
ಆಯ್ತು, ಸರಿ, ಓಕೆ.
ದಯಮಾಡಿ ಅದಕ್ಕೆ ಅವಕಾಶ ಆಗ್ಬಾರ್ದು ಅಂತ ತಮ್ಮ ಮೂಲಕ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಸಹಕಾರಿಗಳಾಗಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಆನಂದ್ ಆನಂದ್
ದಯಮಾಡಿ.
ಆನಂದ್ ಕಡೂರ್.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ಇದರ ಒಂದು ವಿಧೇಯಕ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ, ಏನು ನಮ್ಮ ಸರ್ಕಾರ ಒಂದು ವಿಧೇಯಕಕ್ಕೆ ತಿದ್ದುಪಡಿಯನ್ನು ತಂದು ಒಂದು ಮೀಸಲಾತಿ ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜೊತೆಯಲ್ಲಿ ಹಿಂದುಳಿದವರಿಗೆ ಒಂದು ಮೀಸಲಾತಿ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಬಹುಶಃ ಈ ಒಂದು ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟ ಬಯಸ್ತೇನೆ. ಇಷ್ಟು ವರ್ಷಗಳ ಅವಧಿಯಲ್ಲಿ ಸಹಕಾರಿ ಒಂದು ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ದಲಿತರಿಗೆ, ಹಿಂದುಳಿದವರಿಗೆ ಅನ್ಯಾಯ ಆಗ್ತಾ ಬಂದಿದೆ. ಇವತ್ತು ಮುಖ್ಯವಾಗಿ ನಮ್ಮ ಸರ್ಕಾರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಮೀಸಲಾತಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ಒಟ್ಟಾರೆಯಾಗಿ ಅದು ಪ್ಯಾಕ್ಸ್ ಇರ್ಬೋದು, ಎಂ ಪಿ ಸಿ ಎಸ್ ಇರ್ಬೋದು, ಪಿ ಎಲ್ ಡಿ ಇರ್ಬೋದು, ಡಿ ಸಿ ಬ್ಯಾಂಕ್ ಇರ್ಬೋದು, ಈ ಒಟ್ಟಾರೆ ಅಧ್ಯಕ್ಷರು ಉಪಾಧ್ಯಕ್ಷರ ಪಟ್ಟಿಯನ್ನು ತಗೊಂಡ್ರೆ ಶೇಕಡ ಐದು ಪರ್ಸೆಂಟ್ ಕೂಡ ದಲಿತರಿಗೆ, ಹಿಂದುಳಿದವರಿಗೆ ಮೀಸಲಾತಿ ಸಿಕ್ಕಿಲ್ಲ. ಇದು ಮೊದಲನೇ ಬಾರಿಗೆ ಏನ್ ನಮ್ಮ ಸರ್ಕಾರ ತರ್ತಾ ಇದೆ, ಇದನ್ನ ಬಹಳಷ್ಟು ಕಾಳಜಿಯನ್ನು ವಹಿಸ್ಕೊಂಡು ನಮ್ಮ ಸಹಕಾರ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದನ್ನು ಕಡ್ಡಾಯವಾಗಿ ಹಿಂದೆ ಏನು ಮೀಸಲಾತಿ ಅಪ್ರೂವಲ್ಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯಪಾಲರು ಅದನ್ನ ವಿರೋಧಿಸಿದ್ರು. ಆದ್ರೆ ನನಗೊಂದು ಅನಿಸ್ತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ತೈದು ಇಂಥ ವ್ಯವಸ್ಥೆಯಲ್ಲೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ ಇನ್ನೂ ಶೋಷಣೆಯ. ಇವತ್ತು ಮಾತಾಡ್ತಕ್ಕಂಥ ಅನೇಕರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ವ್ಯಕ್ತಪಡಿಸಿದಂಥದ್ದು ಹಣಕಾಸಿನ ವ್ಯವಸ್ಥೆ ಇರ್ತದೆ, ಹಣಕಾಸಿನ ವ್ಯವಸ್ಥೆಯನ್ನ ದಲಿತರು ನಿಭಾಯಿಸಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಮಾತು ನಿಜವಾಗ್ಲೂ ಕೂಡ ಈ ಒಂದು ಸಭೆಯಲ್ಲಿ ನಮಗೆ ಬಹಳಷ್ಟು ಒಂದು ರೀತಿ ಇವರು ಇರ್ತಕ್ಕಂಥ ಇವರ ಮನಸ್ಥಿತಿಯ ಬಗ್ಗೆ ನಮಗೆ ಆತಂಕ ಉಂಟಾಗ್ತದೆ ಮಾನ್ಯ ಸಭಾಧ್ಯಕ್ಷರೇ. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲಾ ಪಕ್ಷದಲ್ಲೂ ಕೂಡ ದಲಿತರು ಇದ್ದಾರೆ, ಹಿಂದುಳಿದವರು ಹಿಂದುಳಿದವರು ಇದ್ದಾರೆ, ಎಲ್ಲರೂ ಕೂಡ ಮಾತಾಡ್ಲಿಕ್ಕೆ ಈ ಕಾಯ್ದೆ ಬಗ್ಗೆ ಅವಕಾಶ ಸಿಗಬೇಕು. ಯಾಕೆಂತ ಹೇಳಿದ್ರೆ ಸಾಕಷ್ಟು ವರ್ಷಗಳಿಂದ ಕೋಆಪರೇಟಿವ್ನಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ ಅನ್ಯಾಯ ಆಗಿದೆ. ಹಾಗಾಗಿ ಈ ವಿಧೇಯಕಕ್ಕೆ ಏನು ಏನ್ ನಮ್ಮ ಸರ್ಕಾರ ವಿಧೇಯಕವನ್ನು ತಂದಿದೆ, ಈ ವಿಧೇಯಕ ವಿಧೇಯಕಕ್ಕೆ ನನ್ನ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಮಾನ್ಯ ಸಭಾಧ್ಯಕ್ಷರೇ, ಮುಖ್ಯವಾಗಿ ಇನ್ನೊಂದು ಮನವಿಯನ್ನು ಮಾಡ್ಕೊಂತಕ್ಕಂಥ ತಮಗೆ ಏನು ಅಂತ ಹೇಳಿದ್ರೆ, ಮಾನ್ಯ ಎಸ್ ಕೆ ಪಾಟೀಲ್ ಸಾಹೇಬರಿಗೆ ಏನು ವಿಧೇಯಕ ಮಂಡನೆ ಮಾಡ್ತಿದ್ದೀರಾ, ಈ ವಿಧೇಯಕ ಆ ಮಂಡನೆ ಆಗಿ ಬರೋವರೆಗೂ ಕೂಡ ಈಗ ನಡೀತಿರ್ತಕ್ಕಂಥ ಚುನಾವಣೆಗಳು ಅನೇಕ ಜಿಲ್ಲೆಯಲ್ಲಿ ಡಿ ಸಿ ಬ್ಯಾಂಕ್ಗೆ ಚುನಾವಣೆ ನಡೀತಾ ಇದೆ, ಅಲ್ಲಿವರೆಗೂ ಕೂಡ ಎಲ್ಲಾ ಚುನಾವಣೆಯನ್ನ ಹೋಲ್ಡ್ ಮಾಡಿ ಈ ವಿಧೇಯಕ ಮಂಡನೆ ಆದ್ಮೇಲೆ ಬಿಲ್ ಪಾಸ್ ಆಗಿ ಬಂದ್ಮೇಲೆ ಚುನಾವಣೆ ನಡೆಸಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಪಾಯಿಂಟ್ ಹೇಳಿ, ಅದನ್ನೇ ನಾನು ಏನ್ ಮಾಡ್ಲಿ? ಓಕೆ
ಎರಡನೇದು, ಇಲ್ಲಿ ನಾವು ಸಹಕಾರ ಕ್ಷೇತ್ರದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರ ಬಗ್ಗೆ ಅಷ್ಟೇ ಮಾತಾಡ್ತಾ ಇದೀವಿ. ನಾವು ಅಲ್ಲಿ ತಗೊಳ್ತಕ್ಕಂಥ ಸ್ಟಾಫ್ ಬಗ್ಗೆನೂ ಮಾತಾಡ್ಬೇಕಾಗ್ತದೆ ಮಾನ್ಯ ಸಭಾಧ್ಯಕ್ಷರೇ. ಏನು ಡಿ ಸಿ ಬ್ಯಾಂಕು ಅಥವಾ ಇನ್ನಿತರ ಬ್ಯಾಂಕ್ಗಳನ್ನ ನೇಮಕಾತಿ ಆಗ್ತದೆ, ಅದಕ್ಕೆ ನಾವು ಅಲ್ಲೂ ಕೂಡ ಒಂದು ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಜೊತೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಬಹಳಷ್ಟು ವಿಚಾರಗಳು ಇಲ್ಲಿ ಮಾತಾಡಿದ್ರು.
ಓಕೆ ಆನಂದ್, ಓಕೆ.
ಇವತ್ತು ಮುಖ್ಯವಾಗಿ ಶಾಸಕರಾಗಿ.
ಅಲ್ಲ, ಈಗ ನಿಮ್ಮದೇ.
ಬೆಂಬಲ ಇದೆ ಅಲ್ಲ?
ಒಂದ್ ನಿಮಿಷ ಅಧ್ಯಕ್ಷ, ಒಂದು ಇದು ವಿಶೇಷ, ಇದು ದಯವಿಟ್ಟು ಬಹಳ ಗಂಭೀರವಾದ ವಿಚಾರ. ವಿಶೇಷವಾಗಿ ಶಾಸಕರುಗಳಾಗ್ತೀವಿ, ಡಿ ಸಿ ಬ್ಯಾಂಕ್ ಮೆಂಬರ್, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ತೀವಿ, ಗ್ರಾಮ ಪಂಚಾಯತಿ ಅಧ್ಯಕ್ಷಗಳೆಲ್ಲ ಆಗ್ತೀವಿ. ಆದ್ರೆ ಎಲ್ಲೂ ಕೂಡ ನಮಗೆ ಫಾರಿನ್ ಟೂರ್ ಅವಕಾಶ ಇಲ್ಲ. ಆದ್ರೆ ಕೋಆಪರೇಟಿವ್ ಅಲ್ಲಿ ಡಿಪಾಸಿಟ್ ತಕ್ಕಂಥದ್ದು ಯಾರು ಗೊತ್ತಾ ಮಾನ್ಯ ಸಭಾಧ್ಯಕ್ಷರೇ?
ಆಯ್ತಪ್ಪ, ಈ ಬಿಲ್ ಬಗ್ಗೆ ಮಾತಾಡಿ, ಫಾರಿನ್ ಟೂರ್ ಬಗ್ಗೆ ನಾನೆಂತ ಮೊದಲು ಇಟ್ಕೊಂಡು.
ಬಡ ರೈತರು, ಇಲ್ಲಿ ಯಾರು ಕಾರ್ಪೊರೇಟ್ ಡಿಪಾಸಿಟ್ ಅಲ್ಲ, ಬಡ ರೈತರು ಇರ್ತಕ್ಕಂಥ ಡಿಪಾಸಿಟ್ ಅಲ್ಲಿ ಇವರು ಫಾರಿನ್ ಟೂರ್ ಹೋಗೋದು.
ಆಯ್ತು, ಓಕೆ, ಆಯ್ತು, ಚರ್ಚೆ ಬೇಡಿ ಈಗ.
ಎಲ್ಲಿಗೆ ಹೋಗ್ತಾರೆ ಮಾನ್ಯ ಸಭಾಧ್ಯಕ್ಷರೇ?
ಯಾವ್ದು ಬೇಗ ಆಯ್ತು ಚರ್ಚೆ ಮಾಡಿ.
ಫಾರಿನ್ ಟೂರ್ ಗಲ್ಫ್ ಕಂಟ್ರೀಸ್ ಅಲ್ಲಿ ಹೋಗ್ತಾರೆ.
ಆನಂದ್, ನಿಮ್ಮ ಬೆಂಬಲ ಇದೆ ಬಿಲ್ಲಿಗೆ? ಬೆಂಬಲ ಇದೆ ಉಂಟಾ ಇಲ್ವಾ ಹೇಳಿ?
ಗಲ್ಫ್ ಕಂಟ್ರೀಸ್ ಅಲ್ಲಿ ಕೋಆಪರೇಟಿವ್ ಸಿಸ್ಟಮ್ ಇದೆಯಾ?
ಬೆಂಬಲ ಉಂಟಾ ಇಲ್ಲ ಬಿಲ್ಲಿಗೆ?
ಇವರು ಸರ್ಕಾರದ ದುಡ್ಡನ್ನ ನೂರಾರು ಕೋಟಿ ರೂಪಾಯಿಗಳನ್ನ ಕೋಆಪರೇಟಿವ್ ಕ್ಷೇತ್ರದಲ್ಲಿ ಟೂರ್
ಆಯ್ತು, ಶಿವಲಿಂಗ ಅವ್ರೆ ಮಾತಾಡಿ.
ಕಾಯ್ದೆ ಬಗ್ಗೆ ಮಾನ್ಯ ಸಭಾಧ್ಯಕ್ಷ ಮಾತಾಡಕ್ ಹೇಳಿ, ನೀವು ಎಲ್ಲ
ಕಳೀತಾ ಇದ್ದಾರೆ. ಅದ್ರ ಬಗ್ಗೆ ಯಾರು ಮಾತಾಡಲ್ಲ.
ಆಯ್ತು ಆನಂದ್,
ಬೇರೆ ಮಾತಾಡಕ್ ಕೊಡ್ತಿದ್ದೀರಿ.
ದಲಿತರು ಅದಕ್ಕೆ ಬಂದ್ರೆ ಹಣಕಾಸು ಅವರ ನಿರ್ವಹಣೆ ಮಾಡ್ಲಿಕ್ಕಾಗುತ್ತೆ ಅಂತ ಮಾತಾಡ್ತಾರೆ.
ಶಿವಲಿಂಗ ಅವ್ರೆ ಮಾತಾಡಿ.
ನಮ್ಮ ವ್ಯವಸ್ಥೆ ಎಷ್ಟು ಇದೆ ಮಾನ್ಯ ಸಭಾಧ್ಯಕ್ಷರೇ? ಹಾಗಾಗಿ ಸರ್ಕಾರದ ಇತಿಮಿತಿಗಳಲ್ಲಿ ಸಹಕಾರ ಕ್ಷೇತ್ರಗಳನ್ನ ತರಬೇಕು.
ಒಂದ್ ನಿಮಿಷ, ಒಂದೇ ನಿಮಿಷ ಮಾತಾಡೋದು, ಹೆಚ್ಚಿಗೆ ಮಾತಾಡಲ್ಲ, ಒಂದೇ ಸಬ್ಜೆಕ್ಟ್.
ಅದು ಯಾವುದೇ ಸರ್ಕಾರ ಇರಲಿ, ನಮ್ಮ ಇಲಾಖೆ ಸರ್ಕಾರದ ಇತಿಮಿತಿಗಳಲ್ಲಿ ಕೋಆಪರೇಟಿವ್ ಸೆಕ್ಟರ್ನ ತರಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸದನದಲ್ಲಿ ಮಾತಾಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು, ಶಿವಲಿಂಗ ಅವ್ರೆ ಮಾತಾಡಿ ಬೇಗ. ಆನಂದ್,
ಸನ್ಮಾನ್ಯ ಅಧ್ಯಕ್ಷರೇ, ಸಹಕಾರಿ ರಂಗ ಈ ದೇಶದ ಪ್ರಗತಿಗೆ ಒಂದು ಮೂಲಾಧಾರ.
ಧನ್ಯವಾದ.
ಸಹಕಾರಿ ರಂಗ ಬಹಳ ಚೆನ್ನಾಗಿರ್ಬೇಕು, ಆ ದೇಶದ ಆರ್ಥಿಕ ಪರಿಸ್ಥಿತಿ ಮತ್ತು ಅದು ಆರ್ಥಿಕವಾಗಿ ಮುಂದುವರಿಯಕ್ಕೆ. ಅದಕ್ಕೋಸ್ಕರ ಈ ಬಿಲ್ ಏನ್ ತಂದಿದ್ದಾರೆ, ಹೋದ್ ಸಾರಿನೇ ಈ ಬಿಲ್ ಇಲ್ಲಿ ಸದನದಲ್ಲಿ ಸಬ್ಮಿಟ್ ಆಯ್ತು. ಅದರಲ್ಲಿ ಕೆಲವು ಮಾಡಿಫಿಕೇಶನ್ನ ರಾಜ್ಯಪಾಲರು ಎಲ್ಲ ಶೇರ್ ಮಾಡಿದ್ದಾರೆ ಅಂತ. ಆದ್ರೆ ಒಂದೇ ಒಂದು ವಿಚಾರ, ನಾಮನಿರ್ದೇಶಕರನ್ನು ಮಾಡಿದಿರಿ, ಸ್ವಾಗತ ಮಾಡ್ತೀವಿ, ನಾಮಿನೇಷನ್ ಮಾಡಿರೋದನ್ನು ಸ್ವಾಗತ ಮಾಡ್ತೀವಿ. ಆದ್ರೆ ಅವ್ರಿಗೆ ಮತದಾನದ ಹಕ್ಕನ್ನು ತೆಗಿಬೇಡಿ. ಇಲ್ಲ ಅಂದ್ರೆ ಅವ್ರ ಸದಸ್ಯರಾಗಿ ಹೋಗೋದು ಒಂದೇ, ಸುಮ್ಮನಿರೋದು ಒಂದೇ. ಮೀಟಿಂಗಿನ ದಿವ್ಸ ಕರೀತಾರೆ, ಫುಲ್ ಊಟ, ಬಿಡಿ ಬೆಂಕಿಪಟ್ಟಣ, ಇಷ್ಟೇ ಕೆಲಸ ಅದು. ಇನ್ನೇನು ಆಗಲ್ಲ ಸದಸ್ಯರಿಗೆ. ಊಟ ಹಾಕ್ತಾರೆ, ಮನೆಗೆ ಕಳಿಸ್ತಾರೆ. ಮತ್ತೆ ಅವ್ನಿಗೆ ಏನು ಇದು ಬತ್ತು, ಅವ್ರಿಗೋಸ್ಕರ ನಾವು ಮಾಡ್ದೋ ಮಾಡ್ದೋ ಅಂತ ಅಂತಕ್ಕಂಥದ್ದು ಏನಿದೆ ಅದು ಆಗಕ್ಕಲ್ಲ. ಅದರಿಂದ ದಯಮಾಡಿ ನೀವು ಆ ಮತದಾನದ ಹಕ್ಕನ್ನ ತೆಗಿಬೇಡಿ ಒಂದು. ಇನ್ನೊಂದು, ಈ ಸಹಕಾರಿ ರಂಗ ಹೇಗಾಗಿದೆ ಅಂದ್ರೆ, ಇವತ್ತು ನಬಾರ್ಡ್ನಿಂದ ಪ್ರಧಾನಮಂತ್ರಿ ಕೇಂದ್ರಕ್ಕೆ ಸಾಲ ಬರುತ್ತೆ, ಕೇಂದ್ರದಿಂದ ಅಪೆನ್ಸ್ ಬ್ಯಾಂಕಿಗೆ ಬರುತ್ತೆ, ಅಪೆನ್ಸ್ ಬ್ಯಾಂಕಿಂದ ಜಿಲ್ಲಾ ಕೇಂದ್ರ ಬ್ಯಾಂಕಿಗೆ ಹೋಗುತ್ತೆ, ಜಿಲ್ಲಾ ಕೇಂದ್ರ ಬ್ಯಾಂಕ್ನಿಂದ ಸಹಕಾರ ಸಂಘಗಳಿಗೆ ಬರುತ್ತೆ. ಇವತ್ತೇನಾಗಿದೆ, ಅರವತ್ನಾಲ್ಕು ಪರ್ಸೆಂಟು ಒಂದು ದಿವಸ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಅರವತ್ನಾಲ್ಕು ಪರ್ಸೆಂಟು ಈ ಸಹಕಾರಿ ರಂಗಕ್ಕೆ ಹಣವನ್ನು ನಬಾರ್ಡ್ನಿಂದ ತೆಗೆದುಕೊಂಡಂತದ್ರಲ್ಲಿ ಸಾಲ ಕೊಡ್ತಾ ಇದ್ರು. ಇವತ್ತೇನಾಗಿದೆ, ಅದು ಸಾಲ ಮೂವತ್ನಾಲ್ಕಕ್ಕೆ ಬಂದು ಮೂವತ್ತೆರಡಕ್ಕೆ ಬಂದು ಇವತ್ತು ಕೇವಲ ಇಡೀ ರಾಜ್ಯದ ರೈತರಿಗೆಲ್ಲ ಐದು ಸಾವಿರ ಕೋಟಿ ಕಳೆದ ಸಾರಿ ಕೊಟ್ಟರು, ಈ ಸಾರಿ ಎರಡೂವರೆ ಸಾವಿರ ಕೋಟಿ ಕೊಟ್ಟಿದ್ದಾರೆ. ರೈತ ಏನ್ ಮಾಡಿದಾನೆ, ಅವನಲ್ಲಿದ್ದ ಎರಡು ಎಕರೆ ಜಮೀನ ತಗೊಂಡೋಗಿ ಹಡ ಇಟ್ಟಿದ್ದಾನೆ, ಹಡ ಇಟ್ಬಿಟ್ಟಿದ್ದಾನೆ. ಇನ್ನೆಲ್ಲೂ ಸಾಲ ಬ್ಯಾಂಕಲ್ಲಿ ತೆಗಿಯಂಗೂ ಇಲ್ಲ, ಅವನು ಬ್ಯಾಂಕಲ್ಲಿ ತೆಗಿಯಂಗೂ ಇಲ್ಲ. ಇದೊಂದು ಅಮೆಂಡ್ಮೆಂಟ್ ಸೇರಿಸಿ ಅಂತ ನಾನು ಹೇಳ್ತಾ ಇರೋದು. ಈ ಎರಡು ಎರಡು ಎಕರೆ ಅವನಿಗೆ ಜಮೀನಿತ್ತು, ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟು ಕೂರ್ಸ್ಯಾರೆ, ಪಾಣಿಲ ಅವನ ಹೆಸರು ಬಂದೈತೆ, ಮುಗೀತು. ಅವನು ಇನ್ನೆಲ್ಲೂ ಸಾಲಕ್ಕೆ ಹೋಗಂಗಿಲ್ಲ, ಅವನೆಲ್ಲೂ ಸಾಲಕ್ಕೆ ಹೋಗಂಗಿಲ್ಲ, ಹೆಚ್ಚುವರಿ ಸಾಲ ಇಲ್ಲ, ಕೊಡಕ್ಕೆ ಡಿ ಸಿ ಸಿ ಬ್ಯಾಂಕ್ಗಳ ಹತ್ರ ಹಣ ಇಲ್ಲ, ಫಂಡ್ ಇಲ್ಲ.
ಇವತ್ತು ಇಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ರಾಜ್ಯ ಸರ್ಕಾರದ್ದೆಲ್ಲ ತಪ್ಪು. ನಬಾರ್ಡಲ್ಲಿ ಕೊಡೋ ಸಾಲನ ರೈತರಿಗೋಸ್ಕರ ಹಿಂದೆಂಗ ಅರವತ್ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ರು, ಇವತ್ತು ಕೊಡಿ. ಅದನ್ನ ಯಾವ ಪರ್ಸೆಂಟೇಜ್ ಗಳಿಸಿದ್ರಿ? ಯಾರು ಯಾರೇ ಆಗ್ಲಿ ರಾಜ್ಯ ಸರ್ಕಾರದಿಂದ ಯಾವತ್ತೂ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು ನೀವು ಕೊಟ್ಟಂತ ಸಾಲಕ್ಕೆ ಬಡ್ಡಿ ರಿಯಾಯಿತಿಯನ್ನ ಕೊಟ್ಟಿದ್ದಾರೆ. ಬಡ್ಡಿ ರಿಯಾಯಿತಿಯನ್ನ ಇವತ್ತು ಕರ್ನಾಟಕ ಸರ್ಕಾರ ತುಂಬಿಕೊಡ್ತಾ ಐತೆ.
ಓಕೆ.
ನೀವು ಎಷ್ಟೇ ಸಾಲ ಕೊಡಿ, ಆ ಸಾಲಕ್ಕೆಲ್ಲ ರೈತರ ಸಾಲಕ್ಕೆ ಬಡ್ಡಿಯನ್ನ ಕರ್ನಾಟಕ ಸರ್ಕಾರ ತುಂಬಿಕೊಡ್ತಾ ಐತೆ. ನೀವು ಇವತ್ತೇನ ಅಲ್ಲಿಂದ ಕೂತ್ಕೊಂಡು ಕ ಈ ಸಾರಿ ಬರೀ ಎರಡೂವರೆ ಸಾವಿರ ಕೋಟಿ ಕೊಟ್ಟಿದ್ದೀರಿ. ಆ ಎರಡೂವರೆ ಸಾವಿರ ಕೋಟಿನ ಈ ಕರ್ನಾಟಕ ರಾಜ್ಯದ